ಟ್ರೈಲರ್ ನಾನು ನೋಡಿರಲಿಲ್ಲ ಕಟ್ ವರ್ಷನ್ ನಾನು ನೋಡಿರಲಿಲ್ಲ ಬಟ್ ಆ್ಯಸ್ ಎನ್ ಆಡಿಯನ್ನೇ ನಾನು ನೋಡಿದಾಗ ನನ್ನ ಐ ವಾಸ್ ನಂಗೆ ತುಂಬ ಆಯಿತು ಟು ಬಿ ಪಾರ್ಟ್ ಆಫ್ ದಿಸ್ ಟೀಮ್ ಈ ಟೀಮ್ ಜೊತೆ ನಾನು ಕೆಲಸ ಮಾಡಿದ್ರೆ ನಂಗೆ ತುಂಬ ಖುಷಿ ಇದೆ ಹಿಂದ್ಗಡೆ ರೆಸ್ಪಾನ್ಸ್ನ ನಾನು ನಾ ಫಸ್ಟ್ ನಾನು ಕೇಳಿಸ್ಕೊತಾ ಇದ್ದೆ ಹೇಗಿದೆ ರೆಸ್ಪಾನ್ಸ್ ಇದೆ ಅಂತ ಹಿಂದೆ ಕೂಡ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾಯಿತ್ತು ಥ್ಯಾಂಕ್ ಯು ಸೊ ಮಚ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಆ್ಯಂಡ್ ಮೀಡಿಯಾ ಆ್ಯಕ್ಚುಲಿ ಮೀಡಿಯಾ ಪೀಪಲ್ ಆರ್ ಆಲ್ಸೋ ಫ್ಯಾಮ್ಲಿ ಥರನೇ ನಮಗೆ ಟೀಸರ್ಗಾಗಿರ್ಬೋದು ಆಡಿಯೋ ಲಾಂಚ್ ಆಗಿರ್ಬೋದು ಇವತ್ತು ಟ್ರೇಲರ್ ಲಾಂಚ್ಗು ನೀವು ಆ್ಯಸ್ ಫ್ಯಾಮಿಲಿನೇ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಥ್ಯಾಂಕ್ ಯು ಸೋ ಮಚ್ ದಿಸ್ ಇಸ್ ವಾಟ್ ಐ ವಾಂಟೆಡ್ ಹೌದು ಇದು ಮೂರು ಸಿನಿಮಾ ಮಾಡಿದ್ದೀನಿ ಇದ್ರೂ ಸೇರಿ ಬಟ್ ಇದು ಡಿ ಗ್ಲಾಮರಸ್ ರೋಲ್ ಹೌದು ಡಿ ಗ್ಲಾಮರಸ್ ರೋಲ್ ಮಾಡಬೇಕಾದ್ರೆ ಏಂತ್ರ ಬಗ್ಗೆನೂ ನೀವು ಯು ಡೋಂಟ್ ಹ್ಯಾವ್ ಟು ಅಂದರೆ ಯಾವುದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಬಟ್ ಬರೀ ಕಾಂಟೆಂಟ್ ಮತ್ತು ಡೈಲಾಗ್ಸ್ ಮತ್ತು ನೀವು ಹೇಗೆ ನಿಮ್ಮನ್ನು ಅದು ಒಳಗಡೆ ತುಂಬ ಚೆನ್ನಾಗಿ ತೊ ಅನ್ನೋದು ಇಸ್ ವೆರಿ ಇಂಪಾರ್ಟೆಂಟ್ ಸೊ ನನಗೆ ಪೊನ್ನೆ ನಾನು ಇದೊಂದು ಪೊನ್ನೆ ಅನ್ನೋ ಒಂದು ಪಾತ್ರ ನಾನು ಮಾಡಿದ್ದೀನಿ ನನ್ನ ಈ ಪಾತ್ರದ ಬಗ್ಗೆ ಏನು ಹೇಳಬೇಕು ಅಂದರೆ ಇಟ್ಸ್ ಕಂಪ್ಲೀಟ್ಲಿ ಕಾಂಟ್ರಾಸ್ಟ್ ನಾನು ಸಿಟಿ ಹುಡುಗಿ ಬಟ್ ಸಿಟಿ ಹುಡುಗಿ ಒಂದು ಹಳ್ಳಿ ಹುಡುಗಿ ರೋಲ್ ಹಾಗೆ ಬಟ್ ಅದೆಲ್ಲೂ ಕಾಣಿಸ್ಬಾರ್ದು ಸ್ಕ್ರೀನ್ ಮೇಲೆ ಅದು ಕಾಣಿಸ್ತಾರೆ ಪಾತ್ರನೇ ಸತ್ತೋಗ್ಬಿಡುತ್ತೆ ಬಟ್ ಅದು ಕಾಣಿಸ್ದೇ ಇರೋ ಹಾಗೆ ಇದೊಂದು ಒಂದು ಪಾತ್ರ ಮಾಡೋದು ವಾಸ್ ಚಾಲೆಂಜಿಂಗ್ ಆ್ಯಂಡ್ ನಾನು ತುಂಬ ಕಲ್ತಿದ್ದೀನಿ ಡೈರೆಕ್ಟರ್ ಆಗಿರ್ಬೋದು ಆ್ಯಂಡ್ ಈವನ್ ಶೌರ್ಯ ಎಲ್ಲ ಎಲ್ಲ ಶಾರ್ಟ್ನಲ್ಲೂ ತುಂಬ ಗೈಡೆನ್ಸ್ ಗೈಡ್ ಮಾಡಿದರು ಹೀಗೆ ಮಾಡ್ಬೋದು ಅಂತ ಆ್ಯಂಡ್ ನನಗೂ ಒಂದು ಲಿಬರ್ಟಿ ಇತ್ತು ನಾನು ಹೀ ಅಂದರೆ ಡೈರೆಕ್ಟರ್ಸ್ ತುಂಬ ಅಂದರೆ ಅವ್ರ ಹತ್ರ ಮಾತಾಡೋಕ್ಕೆ ಸ್ವಲ್ಪ ಹಿಂಜರಿಕೆ ಇರುತ್ತೆ ಬಟ್ ನಾನು ಏನಾದ್ರು ಸಜೆಸ್ಟ್ ಮಾಡಿದ್ರೆ ಸರ್ ಈ ಥರ ಹೀಗೆ ಮಾಡಿದ್ರೆ ಓಕೆನಾ ಹೀಗೆ ಮಾಡಿದ್ರೆ ಓಕೆನಾ ಅಂತ ಸೊ ಹೀ ಯೂಸ್ ಟು ಆಲ್ವೇಸ್ ಒಂದು ಫ್ರೀ ಹ್ಯಾಂಡ್ ಕೊಡ್ತಾಯಿದ್ರು ಓಕೆ ನೀವು ಹೀಗೆ ಮಾಡಿ ಈ ಥರ ಮಾಡಿ ಅಂತ ಸೊ ಅವ್ರು ಹೇಳೋದೆ ಒಂದು ಎಕ್ಸ್ಪ್ಲೇನ್ ಮಾಡೋದೇನೆ ನೀವು ನಿಮ್ಮ ಆ ಒಳಗಡೆ ಹೋಗಿಬಿಡ್ತೀರಾ ಒಂದು ಅವ್ರು ಯಾವ ಥರ ನಿಮಗೆ ಒಂದು ಸೀನ್ ಟು ಸೀನ್ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ ನೀವು ಆ ಒಳಗಡೆ ಅಷ್ಟು ಇನ್ವಾಲ್ವ್ಮೆಂಟಲ್ಲಿ ಅವ್ರು ನಮಗೆ ಹೇಳಿದಾಗ ಇವ್ರು ಆಲ್ರೆಡಿ ಒಂದು ಆಗಿ ಆ ಒಂದು ಅಲ್ಲಿ ನೀವು ಆ್ಯಕ್ಟ್ ಮಾಡೋಕೆ ರೆಡಿ ಆಗಿಬಿಡ್ತೀರ ಸೊ ಅದು ಆ ಥರ ಒಂದು ಪ್ರಿಪ್ರೇಷನ್ ಇತ್ತು ಡಿಗ್ಲ್ಯಾಮರಸ್ ಮಾಡೋದಕ್ಕೆ ನಾನು ಒಂದ್ಸತಿನೂ ನಾನು ಯೋಚನೆ ಮಾಡಿಲ್ಲ ಬಿಕಾಸ್ ಇದು ಆ್ಯಕ್ಟಿಂಗ್ಗೆ ತುಂಬ ಸ್ಕೋಪ್ ಇತ್ತು ಸೊ ವೈ ನಾಟ್ ಅಂತ ನಾನು ಈ ಪಾತ್ರನ ಮಾಡಕ್ಕೆ ಒಪ್ಕೊಂಡೆ